ಬಂದೆ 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 ಬಂದೆ.
ಛೇ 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 ಛೇ, ಕಾಲ್ ಕೆಟ್ಟ ಹೋಯ್ತ್ರಿ, ಕಾಲ್ ಕೆಟ್ಟ ಹೋಯ್ತು. ನನ್ನ ಮಗಳ ಸಲುವಾಗಿ ನನ್ನ ತಲೆನ ಕೆಟ್ಟ ಹೋಗ್ಬಿಡ್ತ್ರಿ, ತಲೆ ಕೆಟ್ಟ ಹೋತು. ಒಂದು ಮುಂಜಾನೆ ಇದ್ದ ಆ ಸಾವ್ಕಾರ ಕಾಟ, ಸಂಜೆಕ್ ಮನಿಗ್ ಹೋಗ್ಬೇಕು ನನ್ನ ಮಗಳ ಕಾಟ. ಸಾಕ್ ಸಾಕಾಗಿ ಹೋಗೈತ್ರಿ, ಸಾಕು ಸಾಕಾಗಿ ಹೋಯ್ತು. ನಾವು ಒಂದು ಮುಂಜಾನೆನ ಹೋಗೈತ್ರಿ, ಎಲ್ಲಿ ಹೋಗೈತೆ ಅನ್ನೋದಾಗ ಗೊತ್ತಿಲ್ರಿ. ಇವತ್ತೇನಾರ ನನ್ನ ಕೈಗೆ ಸಿಗ್ರಿ ಅವನ ಆಕಿ ಬುಟ್ಟಿ ತಗೊಂಡ ಹದಿಗಾಡ್ಸ ಬಿಡ್ತೀನಿ ರೀ, ಹದಿಗಾಡ್ಸ ಬಿಡ್ತೀನಿ. ಯಾಕಂದ್ರೆ ಇರುವಾಕಿನ ಒಬ್ಬಾಕಿನ ಮಗಳ್ರಿ. ಮೊದಲ ಈ ಊರಾಗ ಹುಚ್ಚುನಾಯ್ ಕಾಟ್ ಹೆಚ್ಚಾಗಿ ಬಿಡೋದ್ರಿ ಅಪ್ಪ, ಹೆಚ್ಚಾಗಿ ಬಿಡೋದೆ. ಕಡಿ ಬಾರ್ ಜಾಗದ ಕಡದ್ರ ಏನ್ ಮಾಡುದ್ರಿ ಅಪ್ಪ, ಏನ್ ಮಾಡುದು? ಅಲ್ಲೇ ಇಲ್ಲಿ ಯಾವ ನಿತ್ತಾವಳ ಅಮೆರಿಕಾದಿಂದ ಬಂದ ನಮ್ಮ ಊರಾಗ ಪಿಕ್ಚರ್ ಗಿಚ್ಚರ್ ತೆಗ್ಯಾಕತ್ತಾವ ನೀವು. ತಡಿಲ, ಒಂದ್ ಸ್ವಲ್ಪ ವಿಚಾರ ಮಾಡೇ ಬಿಡೋಣ.
Paradise, I'm telling you, it's a love sensation. This love, this love, this love, this love.
ಅಲ್ಲೇ ಇವು ಬಾಳ ತಳಕ ಬಿದ್ಕೊಂಡಾರ ಇವು ತಳಕ. ತಡಿಲ, ಜಗ್ಗಿ ನೋಡೇ ಬಿಡೋಣ ಒಂದೆರಡು ಒಂದ ಕೈಯ.
Paradise, I'm telling you, it's a love sensation. This love, this
ಏ ತಮ್ಮ, ಕೈ ಬಿಡಲೆ, ಕೈ ಬಿಡ್ಲೆ, ಏ ಕೈ ಬಿಡ.
ಬಾ
ಕೇಳವ್ವ
ಬಾ. ನಾನ ದಾರಿ ಮೇಲೆ ಹಿಂಗ ಬರ್ತಿದ್ನಾ, ಇವ ಅದಾನಲ್ಲ, ಈಟ ಮಾಡ್ತೀನಿ, ಸ್ವಲ್ಪ ಮಾಡ್ತೀನಿ, ಈಟ ಮಾಡ್ತೀನಿ ಅಂದ.
ಬರ್ತಿದ್ಯಾ? ನೀವದಾನಲ್ಲ, ಏನ್ ಮಾಡ್ತೀನಿ ಒಂದು ನಿಮ್ಮ ಅವನು ಇವ.
ಅದಲ್ಲ
ಅದಂದ್ರೆ ಏನು ನಿಮ್ಮ ಅವನ?
ನಿಮ್ಮ ಅವನ ಅದಲ್ಲ ಅದು.
ಗುರುವೇ ಗುಮಟೇಶ್ವರ, ನೋಡಿದೇನಪ್ಪ ಇವಳ ಮೈಮೆ ಸಿಟ್ಟು ಸಿಂಗಾರ ಆಗುದ್ರಾಗ ಪಟ್ಟ ಹಾಳಾಯ್ತು ಅಂದಂಗ ಆತು ನನ್ನ ಬಾಳೆ. ತಂಗಿ, ನೀ ಮಾಡಿಸ್ಕೊಂಡ ಬಿಟ್ಟನ ಬೇವ.
ಯಪ್ಪ ಯಪ್ಪ,
ಸುಳ್ಳು ಹೇಳ್ತಾಳಕ್ಕೆ.
ಆದ್ರ ಮಾಡೇನ?
ನಿನ್ನ ಮಗಳ ಸುಳ್ಳು ಹೇಳ್ತಾಳು.
ಇಲ್ಲಪ್ಪ.
ಹೇಳಿ.
ಯಪ್ಪ.
ತೋ ನಿಮ್ಮ ಸತ್ತ ಕೌದಿಗ ಹೂಡಿದ ಹಾಕಿರ ಈ ಕೆರಿ ತರ ಇರೋ ಬಾಯಿ ಮುಚ್ಕೊಂಡು ಸದಾ ಮನಿ ನಡಿಯೋ ನಿಮ್ಮ ಅವ್ನ್ ನಡಿ ನಡಿ.
ಮನೆಗೆ ಹೋಗುಣ.
ಬೆತ್ತಲಿನ ಗಾಂಡೀವ.
ಬೆಚ್ಚಂಗಿಲ್ಲ ಈಗ ಯಾವುದು.
ಏನು ಯಜಮಾನ, ಸಣ್ಣ ಕೂಸಿ ಎಷ್ಟು ಚಂದ ಮಾತಾಡ್ತಿ, ಏನು ಸುದ್ದಿ? ಮೊದಲ ಸಣ್ಣ ಕೂಸ.
ಯಾವ ಮಗಳ ಇತ್ತ ಒಂದ್ ಸ್ವಲ್ಪ ಬಾವಿ. ಯಾರಪ್ಪ ಮಗನ ನೀನು?
ಅಲ್ಲೇ ಕೇಳಬೇಕಲ್ಲ ನಿನ್ನ ಮಗಳನ್ನ ಹೇಳ್ತಿರ್ಲ.
ಎಲ್ಲಿಂದ ಬಂದಿ ನೀನು? ಏನು ನಾನು ಕೆರೆ ಅಂದಿದ್ದು ನನ್ನ ಮಗಳ ಬಾಯಿಗೆ ಹಲಕ ನನ್ನ ಮಗನ. ಏನು ಅರಿಯದ ನನ್ನ ಮಗಳ ತಲೆ ಕೆಡಿಸ ಹೊಡ್ಕೊಂಡು ಹೋಗ್ಬೇಕಂತ ಮಾಡ್ಯಾನು.
ತಡ್ಕೋ ತಡ್ಕೋ ಯಪ್ಪ.
ಬೆತ್ತಲಿನ ಗಾಂಡೀವ, ಬೆತ್ತಲಿನ.
ನೋಡ್ ಮಾವ,
ಬಿಸ್ತಾವ ಬಿಟ್ರ ಈಗ.
ಬಾಳ ಬೇಯಾಕ್ ಹೋಗ್ಬೇಡ. ಒಮ್ಮೆಮ್ಮೆ ಅವ್ರ ಸಾಮಾನ ನಮ್ಮ ಕೈಯ ಸಿಗ್ತಾವ, ನನ್ನ ಸಾಮಾನ ಅಕ್ಕಿ ಕೈಯ ಸಿಗ್ತಾವ.
ಇಲ್ಲಪ್ಪ, ನಮ್ ಸಾಮಾನ ತಂದಿಲ್ಲ ನಾವು.
ಸಿಕ್ಕದ್ದ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಓ ಮಾವ.
ಯವ್ವ ತಂಗಿ, ಏನೋ ಮಗ ಸಾಮಾನ ಗಿಮಾನ ಅಂತ ಒತ್ತತೆ ಹೇಳಾಕತ್ತಾನವ.
ಯಪ್ಪ,
ಸುಮ್ಮನ ತಾಕಯ್ಯ ಮನಿ ಕಡೆ ನಡಿಯವ್ವ.
ಈಗ ಹೋಗಿ ಬಿಡೋಣ ಅಂತೀಯ?
ಹೋಗಿ ಬಿಡುವ, ಯಾಕಂದ್ರೆ ಇವು ಬೀದಿ ನಾಯಿಗಳು ತಡ ಇಲ್ಲ ಬಾಲ ಬಿಚ್ಚ ಬೇಡ್ತಾವೆ. ನಡಿಯೋ ನಿಮ್ಮ ನಡಿಯ.
ಅಲ್ಲ, ನೀವು ಯಾವ ಕೂಸಿಗೆ ತುಡು ಮಾಡ್ಕೊಂಡ್ ಬಂದಿ ಕೊಲೈ?
ನಿಮ್ಮವನ ಇಲ್ಲಿ ಬಿಡುವ ನಿಮ್ಮ ಯಾನೇ ಹೊಡೆದು ಕೊಟ್ಟಾಳು.
ಗೊತ್ತಾಗಿತ್ತು ನನಗ. ಅವ್ನು ನೋಡಿ ಸೆಕೆ ಆಗಾಕತ್ತತಿ, ಬೆಚ್ಚಗ ಹೋಗ್ಲಿ ಅಂತ ಹೊಲಕ್ ಕೊಟ್ಟಿರ್ಬೇಕಾಕಿ ಬೋಗುನಿ.
ಬಾರೋ ನಿಮ್ಮ ಅವಳು ಬಾ.
ನಿಪ್ಪಲ್ಲೊಂದು ಎಲ್ಲಿ ಬಿಟ್ಟಿವ ಮಾವ?
ಯಪ್ಪ, ನಾ ಬರ್ತೀನಿ ನಡಿ, ಟ, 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 ಟ. ಅಯ್ಯೋ, ಏನಿಲ್ಲ ಹೋತ.
ಏನ್ ಇಲ್ಲೇ ಐತೆ.
ಸೋರ್ ಹೋತ.
ಚಿಂತೆ ಮಾಡಬೇಡ ನೀ ಎಣ್ಣೆ ಬಗ್ಗೆ.
ಹೌದು.
ಬಹುತ್ ಸ್ಟಾಕ್ ಹೈ.
ಹೌದೌದು. ಅವ್ನು ನೋಡಿ ಎಲ್ಲಾರ ಭಾಳ ಸೆಕೆ ಆಗಾಕತ್ತತಿ, ಎಲ್ಲಾರ ಹರ್ಕೊಂಡು ಹೋದಿತ್ತಂತ ನಾ ಎಣ್ಣೆ.
ಎಲ್ಲಿ ಹೋಗಂಗಿಲ್ಲ.
ಎಲ್ಲಿಲ್ಲ.
ಬಾಳ ಇಲ್ಲೇ ಗೋರ್ಯಾಗ ಹೋಗತ್ತೆ.
ಅಲ್ಲಿ ತನ ಹೋಗತ್ತಂತೀಯ?
ಆ.
ಏ, ಇವತ್ತೊಂದ್ ದಿವ್ಸ ಎಲ್ಲಿ ಹೋಗಾಕ ಬಿಡ್ಬೇಡ ನೀ.
ಹಿಂಗ ನೀನು ಕೈ.
ಹಾ. ನಮ್ಮ.
ಪೀಸ ನೀ ಬಾಳ ನೈಸ.